ಕೌನ್ಸಿಲಿಂಗ್ ಅಲ್ಲಿ ಎಷ್ಟೋ ಜನ ಕೇಳ್ತಾರೆ, ಸರ್ ಮೋಸ ಮಾಡಿ ಹೋದ್ರು ಅವರಿಗೆ ಕರುಣೆನೇ ಇರಲ್ವಾ ಸರ್, ಅಷ್ಟು ಭಾವನೆಯೊಟ್ಟಿಗೆ ಆಟ ಆಡ್ತಾರೆ, ನಂಬಿಸ್ತಾರೆ, ಮೋಸ ಮಾಡ್ತಾರೆ, ಮನುಷ್ಯತ್ವನೇ ಇರಲ್ವಾ ಅಂತ ಕೇಳ್ತಾರೆ. ಸೊ ಅವರಲ್ಲಿ ಮನುಷ್ಯತ್ವ ಇರತ್ತಾ ಇಲ್ವಾ ಅನ್ನೋದಕ್ಕೆ ಇವತ್ತು ಮೂರು ಪ್ರಾಕ್ಟಿಕಲ್ ವಿಚಾರಗಳನ್ನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಅಂಡ್ ಕೌನ್ಸಿಲಿಂಗ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಬೇಗ 38K complete ಆಗಲಿ ಅಂತ ಹೇಳ್ತಾ. ಓಕೆ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಫೀಸ್ ಇರುತ್ತೆ, ಫ್ರೀ ಇರಲ್ಲ. ಓಕೆ, ಫಸ್ಟ್ ಪಾಯಿಂಟ್ ಏನು ಅಂದ್ರೆ, ಪಕ್ಕ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತಾರೆ. ನೀವು ಯಾರಿಗೆ ಮೋಸ ಮಾಡಿದ ವ್ಯಕ್ತಿ ಕರುಣೆ ಇಲ್ವಾ, ಮನಸ್ಸಿಲ್ವಾ ಅಂತ ಹೇಳ್ತೀರಲ್ಲ, ಅವ್ರು ಎಮೋಷನಲ್ ಯಾವತ್ತೂ ಥಿಂಕ್ ಮಾಡ್ತಾನೆ ಇರಲ್ಲ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಭಾವನೆ ಕನೆಕ್ಟೇ ಆಗಿರಲ್ಲ ಅವ್ರದ್ದು. ಪ್ರಾಕ್ಟಿಕಲ್ ಆಗಿರ್ತಾರೆ, ಭಾವನೆ ಕನೆಕ್ಟ್ ಆಗಿರೋ ತರ ಆಕ್ಟ್ ಮಾಡ್ತಾರೆ. ಇಷ್ಟೇ ಮ್ಯಾಟ್ರ್. ವಿಚಾರ ಅರ್ಥ ಆಗ್ತಿದೀಯಾ? ಈಗ ಏನಾಗತ್ತೆ, ಈಗ ಅವ್ರು ನಿಮ್ಮೊಟ್ಟಿಗೆ ಏನಿರ್ತಾರಲ್ಲ, ನಿಮ್ ಜೊತೆ ಮಾತಾಡೋದು, ಸಮಯ ಕೊಡೋದು, ಅಥವಾ what ever it is. ಕೆಲವೊಂದ್ಸಲ ಕೆಲವರು ಮೊಸಳೆ ಕಣ್ಣೀರು ಹಾಕ್ತಾರೆ. ಏನಕ್ಕೆ? ಓನ್ಲಿ ಫಾರ್ your ಬಿಲೀವ್ನೆಸ್, ನಿಮ್ಮ ನಂಬಿಸೋಕ್ಕೋಸ್ಕರ ಅಷ್ಟೇನೆ. ಅದು ಬಿಟ್ರೆ ಏನೂ ಇಲ್ಲ. ಅವ್ರದ್ದು ಎಮೋಷನಲಿ ಟಚ್ಚೇ ಇಲ್ಲ ಆಕ್ಚುಲಿ. ಬಟ್ ಅವ್ರು ಟಚ್ ಇರೋದು ಯಾವುದಕ್ಕೆ? ಪ್ರಾಕ್ಟಿಕಲ್ ಆಗಿ. ಓಕೆ, ನಿಮ್ಮಿಂದ ಏನೋ ಸಮಥಿಂಗ್ ನೀಡಿದೆ, ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೋಸ್ಕರ. ಓಕೆ, ಇದು ಮ್ಯಾಟ್ರ್ ಆಗುತ್ತೆ. ಅದಕ್ಕೋಸ್ಕರ ಅವರಲ್ಲಿ ಕಣ್ಣೀರಾಗಲಿ, ಅಥವಾ ಅವರಲ್ಲಿ ಒಂದು ಗಿಲ್ಟ್ ಆಗಲಿ, ಅಥವಾ ಅವರಲ್ಲಿ 1% ಏನೂ ಅನಿಸ್ತಾ ಇರಲ್ಲ ನಿಮಗೆ ಮೋಸ ಮಾಡಿದ್ದಕ್ಕೆ. ಓಕೆ, ಸೆಕೆಂಡ್ ಥಿಂಗ್ಸ್ ಏನು ಅಂತ ಹೇಳಿದ್ರೆ, ಥಿಂಕಿಂಗ್ ಹೆಂಗಿರುತ್ತೆ ಗೊತ್ತಾ ಅವ್ರದ್ದು, ಆ ವ್ಯಕ್ತಿಗಳದ್ದು ಅಂತ ಹೇಳಿದ್ರೆ, ಪ್ರೊಫೆಷನ್ ತರ ಇರುತ್ತೆ. ಲೈಕ್ ಎಕ್ಸಾಂಪಲ್, ಈಗ ಚೀಟ್ ಮಾಡೋದು ಅವ್ರದ್ದೊಂದು ಪ್ರೊಫೆಷನ್ ತರ ಇರುತ್ತೆ. ಎಕ್ಸಾಂಪಲ್ ಹೇಗೆ ಹೇಳ್ಬೇಕಂದ್ರೆ, ಈ ನಕ್ಸಲೇಟರ್ ಇರ್ತೀವಿ, ಉಗ್ರರು ಅಂತ ಹೇಳ್ತೀವಿ. ಈ ಅವರು ಯಾರಿಗಾರು ಕೊಲೆ ಮಾಡಬೇಕು ಅಥವಾ ಯಾರಿಗಾರು ಸಾಯಿಸ್ಬೇಕು ಅಂತ ಹೇಳಿದ್ರೆ ಸೊ ಈಸಿ ಅವರಿಗೆ. ನಾವೊಂದು ಸಣ್ಣ ಜೀವಿನ ಸಾಯಿಸ್ಬೇಕು, ನಮ್ಮಲ್ಲಿ ಆಗ್ತಿರಲ್ಲ ಅದು. Because ನಾವು ಎಮೋಷನ್ ಇರ್ತಕ್ಕಂಥ ವ್ಯಕ್ತಿಗಳು, ಮನುಷ್ಯತ್ವ ಇದೆ, ಸೊ ಆ ಕಾರಣಕ್ಕೆ ಆಗ್ತಿರಲ್ಲ. ಬಟ್ ಇಲ್ಲಿ ಇವರು ಟಗಡಗಡಗ ಅಂತ ಶೂಟ್ ಮಾಡ್ತಾರೆ ಅಂತ ಹೇಳಿದ್ರೆ it's A profession. ಅವರಿಗೆ ಒಂದು ಸಾಯಿಸೋದೇ ಒಂದು ಅವ್ರ ಪ್ರೊಫೆಷನ್, ಅವ್ರಿಗೇನು ಅನ್ನಿಸ್ತಾ ಇರಲ್ಲ ಅದು. ಸೊ ಈ ವ್ಯಕ್ತಿಗಳಿಗೂ ಅಷ್ಟೇ, ಒಂದು ರಿಲೇಶನ್ಶಿಪ್ ಅಲ್ಲಿ ಈ ತರ ಒಂದು ಫ್ಲರ್ಟ್ ಮಾಡೋದು, ಈ ತರ ಒಂದು ಆಕ್ಟ್ ಮಾಡೋದು, it's A profession. ಅವ್ರಿಗೇನು ಅನ್ಸಕ್ಕಾಗತ್ತೆ? ಇವಾಗ ಬಾ, ಯಾವತ್ತು ಡ್ಯಾನ್ಸ್ ಮಾಡದೇ ಇರೋ ವ್ಯಕ್ತಿಗೆ ನೀವು ಸ್ಟೇಜ್ ಮೇಲೆ ಕರ್ಕೊಂಡೋಗಿ ಡ್ಯಾನ್ಸ್ ಮಾಡೋ ಅಂದ್ರೆ ಹೆಂಗಿರುತ್ತೆ? ಬೆವರು ಹಿಡಿದು ಹೋಗುತ್ತೆ. ಪ್ರಾಕ್ಟೀಸ್ ಇದ್ದವನಿಗೆ ಆರಾಮ್ಸೆ ಮಾಡ್ತಾನೆ. ಪ್ರಾಕ್ಟೀಸ್ ಇದ್ದವನಿಗೆ ನಾಚಿಕೆ, ಬೆವರು ಎಳೆಯೋದೇನು ಅನ್ಸಲ್ಲ. ಅದೊಂದು ಪ್ರೊಫೆಷನ್ ಆಸ್ it is. ಹಂಗೇನೆ ಫ್ಲರ್ಟ್ ಮಾಡೋದು ಕೆಲವ್ರ ಪ್ರೊಫೆಷನ್ ಇರುತ್ತೆ. ಅವಾಗ ಹೆಂಗ್ ಮನಸ್ಸು ಮನುಷ್ಯತ್ವದ ಬಗ್ಗೆ ಮಾತಾಡ್ತೀರಿ ನೀವು? ಓಕೆ, ಆ ಥರದ ಯೋಚನೆನೇ ಇರಲ್ಲ ಆ ವ್ಯಕ್ತಿಗಳ ಮೈಂಡಲ್ಲಿ. ಸೊ ನೆಕ್ಸ್ಟ್ ಪಾಯಿಂಟ್ ಏನ್ ಗೊತ್ತಾ, ಸಮಯ ಸಾಧಕರಾಗಿ ಯೋಚನೆ ಮಾಡ್ತಿರ್ತಾರೆ. ಸಮಯ ಸಾಧಕರು it means what ಅಂತ ಹೇಳಿದ್ರೆ, ಆ ಸಮಯಕ್ಕೆ ಏನ್ ಬೇಕು ಅದನ್ನ ಫುಲ್ಫಿಲ್ ಮಾಡ್ಕೊಂಡು ಅಲ್ಲಿ ಆಕ್ಟ್ ಮಾಡ್ತಾರೆ. ಆ ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿರ್ತಾರೆ ಎಲ್ಲಿ ಹೋದ್ರು. ಈಗ ನಾವು ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ, ಮಳೆಗಾಲದಲ್ಲಿ ಏನ್ ಬಟ್ಟೆ ಹಾಕ್ತೀವಿ ನಾವು, ಚಳಿಗಾಲದಲ್ಲಿ ಏನ್ ಬಟ್ಟೆ ಹಾಕ್ತೀವಿ ನಾವು, ಬೇಸಿಗೆ ಕಾಲದಲ್ಲಿ ಏನ್ ಬಟ್ಟೆ ಹಾಕ್ತೀವಿ. ಸೊ ಈ ತರ ಸಮಯ ಬಂದಂಗೆ ಬಂದಂಗೆ ಚೇಂಜ್ ಹೆಂಗಿರ್ತೀವಿ ನಮ್ಮ ಕ್ಲಾತ್ಸ್ ಆಸ್ it is. ಇವರು ಸಮಯ ಬಂದಂಗೆ ಬಂದಂಗೆ ಅವರ ನೇಚರ್, ಅವರ ಬಿಹೇವಿಯರ್, ಅವರ ಕಲ್ಚರ್, ಅವರ ಕ್ಯಾರೆಕ್ಟರ್, ಅವರ ಮಾತು, ಅವರ ವ್ಯಕ್ತಿ ಎಲ್ಲಾನು ಕೂಡ ಬದಲಾಗತ್ತೆ. ಅದಕ್ಕೆ ಹೊಂದ್ಕೊಳ್ತಾರೆ, ನಂಬಿಸ್ತಾರೆ. ಸೊ ಅವ್ರ ನೀಡ್ ಏನಿದೆ ಅದನ್ನು ಫುಲ್ಫಿಲ್ ಮಾಡ್ಕೊಂಡು ಹೊರಡೋಗ್ತಾರೆ. ಈ ಮೂರು ವಿಚಾರ ಅವರಲ್ಲಿ ಇರುತ್ತೆ. ಯಾರಿಗೆ? ಮೋಸ ಮಾಡಿದ ವ್ಯಕ್ತಿಗಳಲ್ಲಿ.
ಅಂದ್ರೆ ಯಾವುದೋ ಒಂದು ಸಿಚುವೇಶನ್ಗೆ ಸಿಕ್ಕಾಕೊಂಡಿರೋ ವ್ಯಕ್ತಿಗಲ್ಲ ನಾನು ಹೇಳ್ತಿರೋದು. ಸೊ ಆಲ್ ಟೈಮ್ ಅಲ್ಲಿ ಕೆಲವ್ರು ಹಿಂಗಿರ್ತಾರೆ, ಅವ್ರಿಗೆ ಮಾತ್ರ ಈ ಮಾತನ್ನ ಹೇಳ್ತಾ ಇರೋದು. Is exactly correct ಅನ್ಸಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. Bye.